ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು 23ನೇ ಕಂತಿಗಾಗಿ ಕಾಯ್ತಾ ಇದ್ದೀರಿ. ಈ 23ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಬರಬೇಕಂದ್ರೆ ಮೊದಲು ಬಿಡುಗಡೆ ಆಗುವಂತಹ ಜಿಲ್ಲೆಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಹೌದು, 23ನೇ ಕಂತಿನ ಹಣ ಬಿಡುಗಡೆ ಆದ ತಕ್ಷಣವೇ ಈ 12 ಜಿಲ್ಲೆಗಳಿಗೆ ಜಮೆ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ನಿಮಗೆ ಇದೇ ಅಕ್ಟೋಬರ್ ತಿಂಗಳಲ್ಲಿ 2000 ಅಷ್ಟೇ ಅಲ್ಲದೆ ಇನ್ನೂ 2000, ಟೋಟಲ್ ನಿಮಗೆ 4000 ದುಡ್ಡು ಜಮಾ ಆದಂಗೆ ಆಗತ್ತೆ. ಹೌದು, ಬಹಳಷ್ಟು ಫಲಾನುಭವಿಗಳು ಈ 22ನೇ ಕಂತಿಗಾಗಿ ಕಾಯ್ತಾ ಇದ್ರಿ. ಆ 22 ಕಂತೆ ಅಷ್ಟೇ ಅಲ್ಲ, 23ನೇ ಕಂತಿನ ಹಣ ಕೂಡ ಸತತವಾಗಿ ಈಗ ರಿಲೀಸ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಸ್ನೇಹಿತರೆ, ಈಗ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ದುಡ್ಡು ಜಮಾ ಆಗೋದಿಲ್ಲ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಗಾದ್ರೆ 1 ಕೋಟಿ 24 ಲಕ್ಷ ಫಲಾನುಭವಿಗಳಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರಿಗೆ ಮಾತ್ರ ಈ ದುಡ್ಡು ಜಮಾ ಆಗಲಿದೆ. ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಎಲ್ಲವೂ ಕೂಡ ನಾನು ಡೀಟೇಲ್ಸ್ ಆಗಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ತೀರಾ ಇಂಪಾರ್ಟೆಂಟ್ ಮುಖ್ಯವಾಗಿರುವಂತಹ ಮಾಹಿತಿ. ನೀವು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇಂಪಾರ್ಟೆಂಟ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, 22ನೇ ಕಂತಿನ ಹಣ ಆಗಿರಲಿ ಅಥವಾ 23ನೇ ಕಂತಿನ ಹಣ ಆಗಿರಲಿ, ನಿಮ್ಮ ಖಾತೆಗಳಿಗೆ ಬಂದಿದ್ದೇ ಆದರೆ ಮುಂದೆ ಯಾವುದೇ ತೊಂದರೆ ಇಲ್ಲದೆ ಇನ್ನೂ 20 ಕಂತುಗಳು ಅಂದರೆ ಒಂದು 40,000 ದುಡ್ಡಾದರೂ ಇನ್ನೂ ನಿಮಗೆ ಬರಬಹುದು. ಕಾಂಗ್ರೆಸ್ ಪಕ್ಷ ಇರುವವರೆಗೂ ಕೂಡ ಈ ಗ್ಯಾರಂಟಿ ಸ್ಕೀಮ್ಸ್ಗಳಲ್ಲಿ, ಅದರಲ್ಲಿ ಮುಖ್ಯವಾಗಿ ಗೃಹಲಕ್ಷ್ಮಿ ಸ್ಕೀಮು ಇದರಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ಸ್ಕೀಮ್ ಅಂತೂ ನಿಮ್ಮ ಖಾತೆಗಳಿಗೆ ಬರ್ತಾನೆ ಇರತ್ತೆ. ಸೊ ಆದ ಕಾರಣಕ್ಕಾಗಿ ಇನ್ನು 40,000 ದುಡ್ಡನ್ನು ನೀವು ಪಡ್ಕೊಳ್ಬಹುದು. ಹಾಗಾಗಿ ನೀವು ಈ 22 ಹಾಗೂ 23ನೇ ಕಂತಿನ ಹಣ ಮಿಸ್ ಮಾಡ್ಕೊಳ್ಳೇಬಾರ್ದು. ಯಾಕಂದರೆ ಇಲ್ಲಿಯೇ ಇಂಪಾರ್ಟೆಂಟ್ ಇರುವಂಥದ್ದು. ಅನೇಕ ಫಲಾನುಭವಿಗಳನ್ನು ಈ 22 ಹಾಗೂ 23ನೇ ಕಂತಿನ ಹಣದಲ್ಲಿ ತೆಗೆದುಹಾಕುವಂತಹ ಕೆಲಸ ಈಗ ಸರ್ಕಾರ ಮಾಡ್ತಾ ಇದೆ. ಹೌದು, ನಿಮ್ಮ ಮನೆಯ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ. ಸೊ ಇದರ ಬಗ್ಗೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾರು ಕೇಳಿರ್ತೀರಿ ಅವ್ರಿಗೆ ಗೊತ್ತಿದೆ. ಈಗ ಸ್ಟಿಕ್ಕರ್ನ ಮಹಿಮೆ ಏನು ಅನ್ನುವಂಥದ್ದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ಸ್ಟಿಕ್ಕರ್ ಅಂಟಿಸೋದ್ರಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಂಪೂರ್ಣ ಡೀಟೇಲ್ಸು ಸರ್ಕಾರಕ್ಕೆ ಒದಗಿಸಿಕೊಡ್ತಾ ಇದ್ದಾರೆ. ಈಗ ನೋಡಿ, ಸ್ಟಿಕ್ಕರ್ ಅಂಟಿಸುವುದಷ್ಟೇ ಅಷ್ಟೇ ಆಗಿದ್ರೆ ಈಗ ಬರೀ ಜಾತಿ ಗಣತಿ ಮಾಡ್ತಾ ಇದ್ರು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಶಿಕ್ಷಣ ಆಗಿದೆ, ಎಷ್ಟು ಜನ ಸರ್ಕಾರಿ ನೌಕರಸ್ಥರಿದ್ದಾರೆ, ಎಷ್ಟು ಜನ ವ್ಯವಹಾರಗಳನ್ನ ವ್ಯಾಪಾರಗಳನ್ನ ಅಂದ್ರೆ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟು ಜನ ಪ್ರೈವೇಟ್ ಈಗ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಎಷ್ಟು ಕೃಷಿ ಕೂಲಿ ಕಾರ್ಮಿಕರಿದ್ದಾರೆ, ನಿಮ್ಮ ಹೊಲ ಗದ್ದೆಗಳೆಷ್ಟಿದೆ, ನಿಮ್ಮ ಮನೆ ಸಿಟಿಯಲ್ಲಿದೆಯಾ, ಗ್ರಾಮೀಣ ಭಾಗದಲ್ಲಿದೆಯಾ, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಅದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಎಷ್ಟು ಫೋರ್ ವೀಲರ್ ವಾಹನಗಳಿದ್ದಾವೆ, ಬೈಕ್ಗಳೆಷ್ಟಿದ್ದಾವೆ, ಕಾರ್ಗಳೆಷ್ಟಿದ್ದಾವೆ, JCB ಆಗಿರಲಿ, ಟ್ರಕ್ ಆಗಿರಲಿ, ಟ್ರ್ಯಾಕ್ಟರ್ಗಳಾಗಿರಲಿ, ಈ ರೀತಿ ವಾಹನಗಳನ್ನು ಕೂಡ ಎಷ್ಟಿದಾವೆ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡಿಕೊಂಡು ಇದು ಆಹಾರ ಇಲಾಖೆಗೆ ಆಗಿರಲಿ ಸರ್ಕಾರಕ್ಕೆ ಆಗಿರಲಿ ಮಾಹಿತಿಯನ್ನ ಒದಗಿಸಿಕೊಡುವಂತಹ ಕೆಲಸ ಮಾಡ್ತಾರೆ. ತದನಂತರ ನಿಮ್ಮಲ್ಲಿರ್ತಕ್ಕಂತಹ ಇನ್ಫಾರ್ಮೇಶನ್ ಡೀಟೇಲ್ಸು ಅವ್ರಿಗೆ ಹೋಗಿರುತ್ತೆ. ಜಾತಿ, ಧರ್ಮ, ಶಿಕ್ಷಣ ಎಲ್ಲವನ್ನು ಕೂಡ ಡೀಟೇಲ್ಸು ಸುಮಾರು 60 ಪ್ರಶ್ನೆಗಳನ್ನ ಕೇಳಲಿಕ್ಕೆ ಬಂದಿರ್ತಾರೆ. ಅಷ್ಟರಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳಬೇಕೋ ಎಲ್ಲ ಪ್ರಶ್ನೆಗಳನ್ನ ಕೇಳಿಕೊಂಡು ನಿಮ್ಮ ration card, Aadhaar card, voter IDಯ ಮುಖಾಂತರ ಎಲ್ಲ ಡೀಟೇಲ್ಸನ್ನು ಹೇಳಿಬಿಟ್ಟಿರ್ತಾರೆ ಸರ್ಕಾರಕ್ಕೆ. ಸರ್ಕಾರ ಅದರ ಆಧಾರದ ಮೇಲೆ UHID ನಂಬರ್ನ ಜನರೇಟ್ ಮಾಡಿರ್ತಾರಲ್ವ, ಅದರ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದಾವೋ, ನಿಮ್ಮ ಮನೆಯಲ್ಲಿ ಎಷ್ಟು ಮೀಟರ್ ಇದೆಯೋ ಎಲ್ಲವನ್ನ ತಿಳ್ಕೊಂಡು ಅದರ ಆಧಾರದ ಮೇಲೆ ನಿಮ್ಮ ರೇಷನ್ ಕಾರ್ಡನ್ನು ರದ್ದು ಮಾಡುತ್ತೆ. ಎಲಿಜಿಬಿಲಿಟಿ ಇದ್ದರೆ ಬಿಡುತ್ತೆ, ಎಲಿಜಿಬಿಲಿಟಿ ಹೊಂದಿಲ್ಲ ಅಂದರೆ ನಿಮ್ಮ ಮನೆ ದೊಡ್ಡದಿದ್ರೆ, ಫೋರ್ ವೀಲರ್ ವಾಹನಗಳನ್ನು ಹೊಂದಿದ್ರೆ, ಸರ್ಕಾರಿ ನೌಕರಸ್ಥರಿದ್ದರೆ ಅಥವಾ ಬಾಡಿಗೆ ಮನೆಗಳನ್ನು ಕಟ್ಟಿಸಿಕೊಟ್ಟಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಆಗುವಂಥದ್ದು. ಇದೆಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಲಿಕ್ಕೆ ಜಾತಿ ಗಣತಿಯ ಹೆಸರಿನಲ್ಲಿ ಇದು ಕೂಡ ಡೀಟೇಲ್ಸನ್ನು ಸರ್ಕಾರಕ್ಕೊಂದು ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಸುಮಾರು ಹೆಚ್ಚಿನ ರೇಷನ್ ಕಾರ್ಡ್ಗಳನ್ನು ಅಂದರೆ ಒಂದೇ ಮನೆಯಲ್ಲಿ 3-4 ರೇಷನ್ ಕಾರ್ಡ್ಗಳನ್ನು ಹೊಂದಿರತಕ್ಕಂತಹ ಕುಟುಂಬಸ್ಥರು ಇಲ್ಲಿ ಸಿಕ್ಕಿ ಬಿದ್ದಿರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಎಲ್ಲ ಕುಟುಂಬಸ್ಥರನ್ನ ಈಗ ಒಂದೇ ರೇಷನ್ ಕಾರ್ಡ್ನಲ್ಲಿ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಳಿ ಅಥವಾ ರದ್ದು ಮಾಡುವಂತಹ ಎಚ್ಚರಿಕೆಯನ್ನ ಇಲ್ಲಿ ಆಹಾರ ಇಲಾಖೆ ಮೊದಲೇ ಕೊಟ್ಟಿತ್ತು. ಸೊ ಹಾಗಾಗಿ ಈಗ ಡೀಟೇಲ್ಸು ಮಾಹಿತಿ ಮತ್ತಷ್ಟು ಸಿಕ್ಕ ತಕ್ಷಣ ಸೊ ನಿಮ್ಮ ರೇಷನ್ ಕಾರ್ಡನ್ನು ಈಗ ರದ್ದು ಮಾಡುವಂತಹ ಕೆಲಸ ಆಹಾರ ಇಲಾಖೆ ಮಾಡ್ತಾ ಇದೆ. ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳನ್ನು ಈಗ ಆಲ್ರೆಡಿ ರದ್ದು ಮಾಡಲಾಗಿದೆ. ಈಗ ಇನ್ನೂ ಹೆಚ್ಚಿನ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ಸಿಗ್ತಾ ಇದೆ ಅಂತೆ. ನೀವು ಎಲಿಜಿಬಿಲಿಟಿ ಇದ್ದಿದ್ದೇ ಆದರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂಥದ್ದು, ಇದು ನಿಮ್ಮ ಗಮನದಲ್ಲಿರಲಿ. 1 ಕೋಟಿ 24 ಲಕ್ಷ ಫಲಾನುಭವಿಗಳಿದ್ರಿ, ಅದರಲ್ಲಿ 1 ಕೋಟಿ 22 ಲಕ್ಷ ಮಹಿಳೆಯರು ಮಾತ್ರ ಬಾಕಿ ಉಳಿದಿದ್ರಿ. 2 ಲಕ್ಷ ಮತ್ತೆ ತೆಗೆದಾಕುವಂತಹ ಕೆಲಸ ಆಗಿದೆ. ಇನ್ನು ಅನೇಕ ಫಲಾನುಭವಿಗಳನ್ನ ಮತ್ತೆ ತೆಗೆದಾಕ್ತಾರೆ. ಬರೀ ಹೆಚ್ಚಿನ ರೇಷನ್ಸ್ ಕಾರ್ಡ್ಗಳಿಂದ ಅಷ್ಟೇ ಅಲ್ಲ, ಇನ್ನು ಅನೇಕ ಕುಟುಂಬಸ್ಥರು ಬಹಳ ದಿನದಿಂದ 3-4 ತಿಂಗಳಿನಿಂದ ರೇಷನ್ನೇ ತೆಗೆದುಕೊಂಡಿರೋದಿಲ್ಲ. ಸೊ ಇದ್ರ ಬಗ್ಗೆ ನಾನು ಹೇಳ್ತೀನಿ. ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅನ್ನುವಂಥದ್ದನ್ನು ನಾವು ಚರ್ಚೆ ಮಾಡೋಣ. ಇದಕ್ಕೋಸ್ಕರ ಬಹಳಷ್ಟು ಫಲಾನುಭವಿಗಳು ಕಾಯ್ತಾ ಇರ್ತೀರಿ. ಇಲ್ಲಿ ನೋಡಿ, ಮೊದಲನೇದಾಗಿ ಬಿಡುಗಡೆ ಆಗಿದ್ದೇ ಆದರೆ 23ನೇ ಕಂತಿನ ಹಣ ಸದ್ಯದಲ್ಲಿ ರಿಲೀಸ್ ಆಗಲಿದೆ. 20ನೇ ತಾರೀಕು ಒಳಗಾಗಿ, 20ನೇ ತಾರೀಕು ಕೂಡ ರಿಲೀಸ್ ಆಗ್ಬೋದು ಅಥವಾ 21, 22ನೇ ತಾರೀಕು ಕೂಡ ರಿಲೀಸ್ ಆಗ್ಬೋದು. ಈಗ ಬೆಂಗಳೂರು ಗ್ರಾಮಾಂತರಕ್ಕೆ, ಬೆಂಗಳೂರು ನಗರಕ್ಕೆ, ಕೋಲಾರಕ್ಕೆ, ಬೆಳಗಾವಿಗೆ, ವಿಜಯನಗರಕ್ಕೆ, ಧಾರವಾಡಕ್ಕೆ, ಯಾದಗಿರಿಗೆ, ಉತ್ತರ ಕನ್ನಡಕ್ಕೆ, ದಕ್ಷಿಣ ಕನ್ನಡಕ್ಕೆ, ಮಂಡ್ಯಕ್ಕೆ, ಚಿಕ್ಕಮಗಳೂರಿಗೆ, ಶಿವಮೊಗ್ಗಗೆ ಈ ಒಂದು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ದುಡ್ಡು ರಿಲೀಸ್ ಆಗಲಿದೆ 23ನೇ ಕಂತಿನ ಹಣ ಅನ್ನುವಂತಹ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಯಾವ್ಯಾವ ಜಿಲ್ಲೆಗಳಲ್ಲಿ ಈಗ ಹೇಳಿದೀನಿ ನೋಡಿ, ಆ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಆದರೆ ಒಂದೇ ಎರಡೇ ದಿನದಲ್ಲಿ ಕ್ಲಿಯರ್ ಆಗೋದಿಲ್ಲ. ಇದು ಸುಮಾರು 10 ದಿನ ಅಥವಾ 15 ದಿನ ಕೂಡ ಟೈಮ್ ತೆಗೆದುಕೊಳ್ಬೋದು. ತಾಂತ್ರಿಕ ದೋಷ ಆಗಬಾರ್ದಲ್ವ, ಹಾಗಾಗಿ ನಾವು ಕೂಡ ಸಹಕರಿಸಬೇಕು. ಇವತ್ತು ರಿಲೀಸ್ ಆದರೆ ಇವತ್ತೇ ಎಲ್ಲರ ಖಾತೆಗಳಿಗೆ ಜಮಾ ಆಗೋದಿಲ್ಲ. ಸುಮಾರು 1 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ, ಹಾಗಾಗಿ ಇದಕ್ಕೆ ಟೈಮ್ ತೆಗೆದುಕೊಳ್ಳುತ್ತೆ. ನಾವು ಕೂಡ ಸಹಕರಿಸೋಣ. ಸೊ ಈಗ ಸ್ನೇಹಿತರೆ, 23ನೇ ಕಂತಿನ ಇಲ್ಲಿ ಬರದೇ ಇರೋಕೆ ಕಾರಣಗಳು ಮತ್ತಷ್ಟು ಹೇಳೋದಾದ್ರೆ, ಇನ್ನು ಅನೇಕ ಕುಟುಂಬಸ್ಥರು ಏನ್ ಮಾಡ್ತೀರಿ, ವಲಸೆ ಹೋಗಿರ್ತೀರಿ ಬೇರೆ ಊರುಗಳಿಗೆ ದುಡಿಮೆ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ವಾಪಸ್ ಬಂದು ರೇಷನ್ ತೆಗೆದುಕೊಳ್ಳಿಕ್ಕೆ ಆಗ್ತಿರೋದಿಲ್ಲ ನಿಮಗೆ. ಅವಾಗ ಏನತ್ತೆ, ನಿಮ್ಮ ರೇಷನ್ ತೆಗೆದುಕೊಳ್ಳಲಿಕ್ಕೆ ಆಗದ ಒಂದು ಸಂದರ್ಭದಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗುವಂಥದ್ದು. ಯಾಕಂದ್ರೆ ಕೇಳೋದಾದ್ರೆ, ನೀವು ಅನೇಕ ತಿಂಗಳಿನಿಂದ ರೇಷನ್ನೇ ತೆಗೆದುಕೊಂಡಿರೋದಿಲ್ಲ. ಯಾಕಂದ್ರೆ ನೀವು ರೇಷನ್ ಕಾರ್ಡ್ಗೆ ಎಲಿಜಿಬಿಲಿಟಿ ಇರ್ತೀರಿ, ಆದರೆ ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮಗೆ ರೇಷನ್ ಯೂಸೇ ಇಲ್ಲ, ನಿಮಗೆ ರೇಷನ್ ಕಾರ್ಡ್ ಉಪಯೋಗವಿಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡತ್ತೆ ಆಹಾರ ಇಲಾಖೆ ನಿಮಗೆ ಕೊಟ್ಟಿದ್ರು ಸಹಿತ ನೀವು ತಗೊಳ್ಕೊಳ್ತಾ ಇಲ್ಲ. ಆ ರೇಷನ್ ಅಕ್ಕಿ ನ್ಯಾಯಬೆಲೆ ಅಂಗಡಿಯವ್ರಿಗೆ ಹೋಗ್ತಾ ಇದೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗತ್ತೆ ಎನ್ನುವಂತಹ ಮಾಹಿತಿಯನ್ನು ಇಟ್ಕೊಂಡು ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗ್ತದೆ. ಇದು ನಿಮ್ಮ ಗಮನದಲ್ಲಿರಲಿ. ಅನೇಕ ಕುಟುಂಬಸ್ಥರದು ಈ ರೀತಿ ಆಗ್ತಾ ಇದೆ. ವಲಸೆ ಹೋಗಿರುವಂತಹ ಕಾರಣಕ್ಕಾಗಿ ಅಥವಾ ಬೇರೆ ಊರಿಗೆ ದುಡಿಮೆ ಮಾಡಲಿಕ್ಕೆ ಹೋಗಿರುವಂತಹ ಕಾರಣಕ್ಕಾಗಿ 3-4 ತಿಂಗಳಿನಿಂದ ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ಖಂಡಿತವಾಗಲೂ ರದ್ದು ಆಗುವಂಥದ್ದು. ಹೌದು ಸ್ನೇಹಿತರೆ, ನೋಡಿ, ನಿಮ್ಮ ರೇಷನ್ ಕಾರ್ಡು ರದ್ದು ಆಗಿದೆ ಇಲ್ವಾ ಅನ್ನುವಂಥದ್ದನ್ನು ಕೂಡ ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದರೆ ಈಗ ಬಹಳಷ್ಟು ಫಲಾನುಭವಿಗಳದ್ದು BPL BPLಗೂ ಕೂಡ ಕನ್ವರ್ಟ್ ಆಗಿದೆ, APL ಇದ್ದವ್ರದ್ದು ರದ್ದು ಕೂಡ ಆಗಿದೆ, ಅಥವಾ BPL card ಇದ್ದವ್ರದ್ದು ಕೂಡ ರದ್ದಾಗಿದೆ. ಹಾಗಾಗಿ ಆಹಾರ ಇಲಾಖೆಯ ವೆಬ್ಸೈಟ್ಗೆ ಹೋಗ್ಬೇಕು ನೀವು. ಅಲ್ಲಿ ಹೋಗಿ ಈ ಖಾತಾ ಅಂತ ಇರುತ್ತೆ, ಅಲ್ಲಿ ಹೋಗಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿದೆಯಾ ಇಲ್ವಾ, BPLದಿಂದ APLಗೆ ಕನ್ವರ್ಟ್ ಆಗಿದೆಯಾ, ಅಥವಾ ನಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರದ್ದು KYC ಆಗಿದೆಯಾ ಇಲ್ವಾ, ಇದೆಲ್ಲ ಡೀಟೇಲ್ಸನ್ನು ಅಲ್ಲಿ ಕಲೆಕ್ಟ್ ಮಾಡ್ಕೊಳ್ಬಹುದು. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಆಹಾರ ಅಂತ ಟೈಪ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಆಗಿ, ಅಂದರೆ ನಿಮ್ಮ ಮೊಬೈಲಲ್ಲಿನೇ ಆರಾಮಾಗಿ ಚೆಕ್ ಮಾಡ್ಕೊಳ್ಬೋದು. ಅದು ಹೇಗೆ ಎನ್ನುವಂಥದ್ದನ್ನು ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಆಹಾರ ಅಂತ ಕಮೆಂಟ್ ಮಾಡಿ. ಸೊ ಹೆಚ್ಚಿನ ಕಮೆಂಟ್ಗಳು ಬಂದಿದ್ದೆ ಆದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ಈ ಒಂದು ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.